ಕಾರುಗಳು ಕಾರುಗಳಲ್ಲಿ ಆರು ಜನಗಳು.
ಐದು ಜನ ಕೂರುವ ಸೀಟುಗಳಲ್ಲಿ ಆರು ಜನಗಳು. ನೀನು ಬಂಕ ಪಡೆದು ರೀಚಾರ್ಜ್ ಮಾಡ್ಸೋಣ ಅಂತ ಗೊತ್ತಾಗಿ ನಾನು ಆಟ ಮಾಡ್ಕೊಂಡ್ ಬಂದಿದ್ದೀನಿ ಬಪ್ಪ.
ಅಯ್ಯ ಅಲ್ಲ ಅಲ್ಲಿ
Five minutes only
<laughs>
Jayalakshmi ನರ್ಸಿದ್ದಲ್ಲ, ಏನಾದ್ಲು?
ಆ ಅವಳು ಕೆಲಸ ಬಿಟ್ಟು ನಿಂತು ಹೋದಳು. ನೈಟ್ ಶಿಫ್ಟ್ ಮಾಡಿ ಮಾಡಿ ನಿದ್ದೆ ರೋಗ ಬಂದ್ಬಿಟ್ಟಿದೆ ಅವನಿಗೆ.
ಕೈ ಕಟ್ ಮಾಡ್ಬಿಟ್ಟೆ, ವಿಟ್ಟಲ ವಿಟ್ಟಲಪ್ಪ ಅಂತ.
ಡಬಲ್ ಹಾಕ್ಬೇಕು ನಂಗೆ ಶೂಸ್ ಹನ್ನೆರಡು ಇಂಚ್ ಬೇಕು.
ಥರ್ಟಿ ಒನ್ ಪಾಯಿಂಟ್ ಫೈವ್
ಈ ಪಾದ
ದಪ್ಪ ಪಾದ.
ಹವಾಮಾನ ವರದಿ, ಹವಾಮಾನ ವರದಿ.
ಹವಾಮಾನ ಹವಾಮಾನ ವರದಿನ ಹವಾಮಾನ ವರದಿಗೆ ಅವಮಾನ ಮಾಡ್ತಾ.
ಮನ ಮನಸ್ಸಿಗೆ ಮನಸ್ಸಿಗೆ ನೆಮ್ಮದಿ ಆಯ್ತು.
ಈ ಖುಷಿ ಹೌದು, ಇಲ್ಲ ಅಂತಂದ್ರೆ ರಾತ್ರಿ ಎಲ್ಲ ಕೊರಗ್ತಿದ್ದೆ.
Hi guys, welcome back
welcome back
Welcome. ಬಂದ್ಬಿಡೋದು ಮನೆಯಿಂದ ಹೊರಗಡೆಗೆ.
welcome back to Saga Stories YouTube channel.
Saga Stories and Anjan Diaries, we are collabing.
Anjan Diaries. Yes, we are collabing together. ಇವತ್ತು ಏನೇನು ತಿಂತೀವಿ, ಎಲ್ಲೆಲ್ಲಿ ಹೋಯ್ತೀವಿ ಈ ವ್ಲಾಗಲ್ಲಿ ಫುಲ್ಲು.
ಏನೇನು ಹಾಡ್ತೀವಿ. ನೀನು ಬಂಕ ಪಡೆದು ರೀಚಾರ್ಜ್ ಮಾಡ್ಸೋಣ ಅಂತ ಗೊತ್ತಾಗಿ ನಾನು ಆಟ ಮಾಡ್ಕೊಂಡ್ ಬಂದಿದ್ದೀನಿ ಬಪ್ಪ. ನಮ್ಮ ಅವ್ವಗೆ ನಿನ್ನ ಮಕ್ಕಳ ಬಪ್ಪ.
ಎದ್ ಬಂದ ನಮ್ಮ ಮಗ ತರ್ದು ಪಾಪ.
guys, ಎಲ್ರಿಗೂ ಅರ್ಥ ಆಗಲ್ಲ ನಂಗೆ ಸ್ವಲ್ಪ, ನನಗೂ ಅರ್ಥ ಆಗಿಲ್ಲ ಬೆಳಗ್ಗೆಯಿಂದ.
ಹಂಗೆ ಸ್ವಲ್ಪ ನಮಗೆ ಒಂದು
ಇವಳಿಗೂ ಇವಳಿಗೆ ಒಂದು ಡೈಲಾಗ್ ಅರ್ಥ ಮಾಡಿಸ್ತೀವಿ, ಬೆಣ್ಣ ಮರಳು ಬೆಲ್ಲ ಮರಳು ಏನದು?
ಆಮೇಲೆ ಇನ್ನೊಂದು. ಅಯ್ಯ ಅಲ್ಲ ಅಲ್ಲಿ
Five minutes only.
Five minutes ಅಲ್ಲಿ ಈಗ ಬರೋ.
ಏಕೆ ಬಾರೋ ಪರವಾಗಿಲ್ಲ, ನಾನು ಹೆಂಡತಿ ಸ್ವಲ್ಪ ಸುಧಾರಿಸೋಳೆ ನಮ್ಮ ಜೊತೆ ಸೇರ್ಕೊಂಡು ಸೇರ್ಕೊಂಡು
ಇನ್ನೂ ಇನ್ನೂ ಸ್ವಲ್ಪ ಸುಧಾರಿಸ್ತೀವಿ ಗೈಸ್, ನೋಡ್ತಾ ಇರಿ ಹಂಗ ಡೆವಲಪ್ಮೆಂಟ್ ಹೆಂಗಾಗುತ್ತೆ ಅಂತ ನೋಡ್ತಾ ಇರಿ.
ನೋಡ್ತಾ ಇರಿ. ಆ್ಯಂಡ್ ನಾವಿವಾಗ ತಿನ್ನೋಕ್ಕೆ ತಿಂಡಿ ತಿನ್ನೋಕ್ಕೆ ಒಂದು ಜಾಗಕ್ಕೆ ಹೋಗ್ತಿದ್ವಿ, ಬನ್ನಿ ನಮ್ಮ ಜೊತೆ ಹೋಗೋಣ.
And ಬಂದ್ಮೇಲೆ ಇವ್ರ ಮೂರು ಜನಕ್ಕೆ ಒಂದು ಕೆಲಸ ಇದೆ ಗೈಸ್, ನಮ್ಮನೆ ಪಕ್ಕದ ಸೈಟ್ ಕಲಿ ಕ್ಲೀನ್ ಮಾಡಬೇಕು.
We don't do that, we never do.
We never do that, sorry.
ದಿನಕ್ಕೆ ಐನೂರು ರೂಪಾಯಿ ಕೂಲಿ ಕೊಡ್ತಾ ಇಲ್ವಾ?
ಹಾಂ,
ಆ ಎಲ್ಲೆಲ್ಲಿ ಮಾಡ್ಬೇಕು ಹೇಳಿ?
<laughs>
ಎಕಡೆ ಮೇಡಮ್, ಎಕಡೆ ಕಡೆ ಮಾಡ್ಬೇಕು?
ನಾವೀಗ ಬೈಕ್ ರೈಡ್ ಹೋಗ್ತಿದ್ವಿ. ಮಳೆ ವೆದರ್, ಮಳೆ ಇಲ್ಲ, ಡ್ರಿಸ್ಲಿಂಗ್ ಥರ ಇದೆ, ಮೋಡ ಇದೆ, ಚೆನ್ನಾಗಿದೆ. ನಮ್ಮ ಎರಡು ರಥದಲ್ಲಿ ಹೋಗ್ತಾ ಇದೀವಿ. ಒಂದು ಹೊಸ ಏಥರ್, ಹಳೆಯ ರಾಯಲ್ ಎನ್ಫೀಲ್ಡ್ ಬೈಕ್ ನಂದು. ಎರಡು ಗಾಡಿಗಳಲ್ಲಿ.
ನರ್ಸಿದ್ದಲ್ಲ, ಏನಾದ್ಲು?
ಆ ಅವಳು ಕೆಲಸ ಬಿಟ್ಟು ನಿಂತು ಹೋದಳು.
ಎಂತು ಹೋದಳು.
ಆ ಜಯಲಕ್ಷ್ಮಿ ಮಗ,
ನಿಂದೆ ಊರು?
ಥೋ, ನಾವು ಕೆರಾತಕಲ್ಲಿದ್ರೆ ಇವ್ನು ಡೈರೆಕ್ಟು ಬಬ್ರುವಾನ್ ಹೋಗೋಯ್ತವನೆ.
ನಿಂದೆ ಊರು?
ಗಬ್ರುವಾನ ಮಗ,
ನಂದು ಎರ್ನಾಕುಲಮು.
ಓ, ನಮ್ಮ ಎರ್ನಾಕುಲಮ್ಮು.
ನಮ್ಮ ನಂಬರ್ ಇಲ್ಲ ಕೊಡ.
ಓ, ನಮ್ಮ ಎರ್ನಾಕುಲಮು. ಹೆಂಗ್ ಮಾಡ್ತೀರಾ? ಇಲ್ಲಿ ಮಾಡಿ ಥಮ್ಸಪ್.
ನನ್ನ ಫ್ರೆಂಡು ಒಂದು ಎಕ್ಸಾಮ್ ಅಪ್ಲಿಕೇಶನ್ ಹಾಕ್ತಿದ್ದೆ, ತಮ್ಮ ಕಳಿಸ್ಲಾ ಅಂದ್ರೆ ಹಿಂಗ್ ಫೋಟೋ ಹೊಡೆದ್ಬಿಟ್ಟು ಕಳ್ಸಿದ, ತಮ್ಮ ಅಪ್ಲಿಕೇಶನ್ ಕಳಿಸ್ಲಾ ಅಂದ್ಬಿಟ್ಟು ಫೋಟೋ ಹೊಡೆದ್ಬಿಟ್ಟು ಕಳ್ಸಿದ.
ಅವಂದೇನು ತಪ್ಪಿಲ್ಲ ಮಗ.
ತಾತ ನನ್ನ ನೋಡ್ತಾರ.
ಏನ್ ತಿಕ್ಲ ಬಂದೈತಿರೋ, ತಿಂದೆ ಹೆಂಗ್ ಆಡ್ತಾರ, ನೀನ್ ತಿಂದ್ರೆ ಹೆಂಗ್ ಆಡ್ತಾರೆ ಅಂತ.
ಸ್ವಿಫ್ಟಿಗೆ ಗುದ್ಸ್ಲಾ?
ಬೇಡ ಮಗ.
ಮುಟ್ಬಿಟ್ಟು ಓಡೋಗ್ಬಿಡೋಣ.
ಸ್ವಿಫ್ಟ್ ಸ್ವಿಫ್ಟ್ ಡೀಸೆಲ್ ಗುದ್ಸ್ರೆ ಮಾಮೂಲಿ ಸ್ವಿಫ್ಟ್ ಆಗೋಯ್ತದೆ.
ಸೊ ಒಂದು ಒಳ್ಳೆ ಬೈಕ್ ರೈಡ್ ಆದಮೇಲೆ ನಾವು ನಮ್ಮ ಪ್ಲೇಸ್ ರೀಚ್ ಆಗಿದ್ದೀವಿ.
ಒಳ್ಳೆ ಬೈಕ್ ರೈಡ್ ಇನ್ನು ಮೈಸೂರಿಂದ ಕೂರ್ಗ್ ಹೋಗ್ಬಿಟ್ಟಿದೀವಿ ಬೈಕ್ ರೈಡ್.
ಮತ್ತೆ ಚೆನ್ನಾಗಿತ್ತು ಮಾ. ನೀ ಅದು ನೀನು ಓಡಿಸ್ತಾ ಇದ್ದೆ, ಹಾರನ್ ಆಗ್ತಿದೆ ಏನು ಕೇಳಿಸಲ್ಲ. ಅದು ನೀನು ಓಡಿಸ್ತಿದ್ದೆ, ಚೆನ್ನಾಗಿ ಓಡಿಸ್ಕೊಂಬಂದೆ. ಗುಡ್ ಗುಡ್ ಎಕಾನಮಿಲಿ ಓಡಿಸಿದ್ಯಾ, ಒಳ್ಳೆ ಮೈಲೇಜ್ ಬಂದೈತೆ. ಆ್ಯಂಡ್ ನಾವೀಗ ಟಿ ಕೆ ಎಸ್ ಅಯ್ಯಂಗಾರ್ಗೆ ಬಂದಿದ್ದೀವಿ ಗೈಸ್. ಇದು ಒಂಟಿಕೊಪ್ಪಲ ಹತ್ರ ಇದೆ, ಒಳ್ಳೆ ಟಿಫಿನ್ ಸ್ಪಾಟ್ ಇದು, ಚೆನ್ನಾಗಿ ಸಿಗುತ್ತೆ. ನಾವು ಇವತ್ತು ತುಂಬ ದಿನ ಆಗಿತ್ತು ಹೊರಗಡೆ ತಿಂಡಿ ತಿಂದು, ಅದು ಫ್ರೆಂಡ್ಸ್ ಜೊತೆ ಅಂತ ಬಂದಿದ್ವಿ.
ರಶ್ ನೋಡಿದ್ರೆ ಗೊತ್ತಾಗುತ್ತೆ.
ಸೊ ಬನ್ನಿ ಹೋಗೋಣ, ಏನೇನು ತಗೋತೀವಿ ಅಂತ. ನಮಗೆ ಇಲ್ಲಿ ಇಡ್ಲಿ ಸಾಂಬಾರ್ ವಡೆ ಡಿಪ್ಪು ಸಕ್ಕತ್ತಾಗಿರುತ್ತೆ, ನಮ್ಮ ಫೇವ್ರೇಟ್ ಅದು.
ಏನೇನ್ ತಗೊಳಲ್ಲ ಗೈಸ್, ಬರೀ ಇಡ್ಲಿ ಸಾಂಬಾರೇ ತಗೊಳ್ಳೋದು.
ನೋಡಿ ಕ್ರೌಡ್ ನೋಡಿ, ಬೆಳ್ ಬೆಳಗ್ಗೆ ಇವತ್ತು ಸಂಡೇ ಬೇರೆ. ಸೊ ಮನೇಲಿ ಯಾರು ತಿಂಡಿ ಮಾಡಿರಲ್ಲ, ಎಲ್ಲ ಇಲ್ಲಿ ಹೊರಗಡೆ ಬಂದು ತಿಂದಿರ್ತಾರೆ. ನಾವು ನಮ್ಮ ಆರ್ಡರ್ ಪ್ಲೇಸ್ ಮಾಡಬೇಕು. ಆ್ಯಂಡ್ ಇವಾಗ ನಮ್ಮ ಆರ್ಡ್ರ್ ಬಂದಿದೆ. ಎರಡು ಇಡ್ಲಿ ವಡ ಡಿಪ್ ಆರ್ಡ್ರ್ ಮಾಡಿದ್ದೀವಿ. ಇದು ಹಾಲ್ಬಾಯ್ ಗೈಸ್, ರಾಗಿ ಹಾಲ್ಬಾಯ್. ನೋಡ್ತಾ ಇದ್ರೆ ಎಷ್ಟು ಸ್ಮೂತ್ ಆಗಿದೆ ನೋಡಿ ಹಾಲ್ಬಾಯ್. ಬಾ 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 ಬಾ. ಆ್ಯಂಡ್ ಒಂದು ಪುಳಿಯೋಗರೆ, ಒಂದು ಬಿಸಿಬೇಳೆ ಬಾತ್. ಇಷ್ಟು ನಾಲ್ಕು ಐಟಮ್ ಆರ್ಡ್ರ್ ಮಾಡಿದ್ದೀವಿ. ನಮ್ಮ ಶಿವಕುಮಾರ್ ಮಿಸ್ಸಿಂಗು, ಅವನು ಮನೇಲೇ ತಿಂಡಿ ಮಾಡ್ಕೊಬರ್ತಾನೆ. ಸದ್ಯ ನಮ್ಗೊಂದು ಟೇಬಲ್ ಸಿಕ್ತು ಕರೆಕ್ಟಾಗಿ.
ಅರೆ ಟೇಬಲ್ ಕ್ಲೀನ್ ಮಾಡಿಲ್ಲ, ಕಾಯ್ತಾ ಇದ್ದೀನಿ.
ಹೆಂಗೈತಮ್ಮ?
ಸೂಪರ್ ಆಗಿದೆ
ಚೆನ್ನಾಗಿದೆ. ನಿಂದಂಗಿದೆ ಬಿಸಿಬೇಳೆ ಬಾತ್? ಮಸ್ತಾ? ಪುಳಿಯೋಗರೆ ನಾಟಿಂದ
ಫುಲ್ ಕಾನ್ಸಂಟ್ರೇಟ್ ಆಗ್ಬಿಡೈತೆ ಮಗ.
not in the race.
ಅಲ್ಲ, ಫುಲ್ ಕಾನ್ಸಂಟ್ರೇಟ್ ಆಗ್ಬಿಡೈತೆ.
ಚೆನ್ನಾಗಿದೆ, ಚೆನ್ನಾಗಿಲ್ಲ. Disappointed Uday, again disappointed. ಅವನ್ನ ಈ ಕಡೆ ಬರೋದ ತಲೆ ಹಾಕೋ ಮಲ್ಕೊಳ್ಳೋ ಟಿಕೆಟ್ಸ್ ಕಡೆ ಅನ್ಸುತ್ತೆ. ಒಂದೊಳ್ಳೆ ಏನಂತೆ ಚೆನ್ನಾಗಿರೋ ತಿಂಡಿ ತಿಂದ್ಮೇಲೆ ಈಗ ಒಂದೊಳ್ಳೆ ಕಾಫಿ ಕುಡಿಯೋಣ ಅಂತ ಬಂದಿದೀವಿ.
ಇಡ್ಲಿ ವಡ ಸಾಂಬಾರ್. ನಾವು ಕುಡಿತಲ್ಲ, ನಾನು ಶೌರ್ಯ ಕುಡಿತಲ್ಲ, ಇವ್ರಿಬ್ರೆ ಅಲ್ಲೂ ತಿಂದು ಇಲ್ಲೂ ಕುಡ್ದು ಅಯ್ಯೋ ಹೆಂಗ ಆಡ್ತಾರಲ್ಲ.
ಇವ್ರು ಕುಡಿತಾ ಇಲ್ಲ. ಕಾಫಿಗೆ ಮೋಸ ಮಾಡಬಾರ್ದು ನಾವು. ಹೆಚ್ ಡಿ ಕೋಟೆಯವ್ರು ಕಾಫಿಗೆಲ್ಲ ಮೋಸ ಮಾಡಲ್ಲ. We drink lot of coffee. ಇವ್ರು ಕೂರ್ಗವ್ರು ಯಾಕೆ ಹಿಂಗೆ ಆಡ್ತಾರೋ ಗೊತ್ತಿಲ್ಲ. ಇವನೇ ಕರ್ಕೊಂಬಂದು ಕುಡಿಬೇಕು ಅಂತ ಇಲ್ಲಿ ಬಂದ್ಮೇಲೆ ನಾಟಕ ಆಡ್ತಾನೆ. ದೊಡ್ಡ ಡೋಂಗಿ ನನ್ನ ಮಗ ಇವನು, ಯಾಕೆ ನಾಟಕ ಆಡ್ತಾನೆ ಗೊತ್ತಿಲ್ಲ. ನಿದ್ದೆ ನೈಟ್ ಶಿಫ್ಟ್ ಮಾಡಿ ಮಾಡಿ ನಿದ್ದೆ ರೋಗ ಬಂದ್ಬಿಟ್ಟಿದೆ ಅವನಿಗೆ. ಉಲ್ಟಾ ಹಾಕೊಂಡಿದೆ ಇಷ್ಟೊತ್ತು ಕಡೆ ಹೆಬಡ
ಮಗ ನಿನ್ ಡವ್ವು
ಆಗಿದ್ಲು ಮಗ, ಇವಾಗ ಹೆಂಡ್ರಾಗವಳೆ ಧರ್ಮಪತ್ನಿ.
ಅದಕ್ಕೆ ಚಿಕನ್ ಪೀಸ್ ಕುಡಿಯೋದು.
ಅದಕ್ಕೆ ಚಿಕನ್ ಪೀಸ್
ಓಜಿ ಇಲ್ಲ, ಓಜಿ ಬಂತು, ಓಜಿ ಅದು ಹೊಸದಿನ ಓಜಿ.
ಓಜಿ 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 ಒರಿಜಿನಲ್ ಗ್ಯಾಂಗ್ಸ್ಟರ್. ನಡಿಮಾ.
ವಾಟರ್ ಬಾಟ್ಲ್ ಇಟ್ಕೊ.
Hello Shivakumar, what you do?
I am fine bro, how are you?
ಏ Bro, ನಿನ್ನೆ ಕಳ್ಳನ
ಅಲ್ಲ, ನಿನ್ನೆಯಿಂದ ಎಲ್ಲ ಹೋಗಿದ್ದೆ ಮಗ, ಇವತ್ತು
ನಿನ್ನೆ ಸ್ವಲ್ಪ ಬಿಸಿ ಇದ್ದೆ.
ಮಗ ನಮ್ಮನ್ನು ಬಿಟ್ಬಿಟ್ಟು ಬೇರೆ ಬೇರೆ ಫ್ರೆಂಡ್ಸ್ ಜೊತೆ ಮಜಾ ಹೊಡ್ಯಕ್ಕೆ ಹೋಗೋನೆ ಗೈಸ್.
ಎಲ್ಲಿ ಎಲ್ಲೂ ಹೋಗಿಲ್ಲ.
ಲವ್ ನಿನ್ ಅಲ್ಲ
ಅವನು ಹೇಳ್ತಾವಲ್ಲ ತಿರ್ಸೋರ್ಗೆ ತಿರ್ಸೋರ್ಗೆ ನನಗೆ ಏನು ಒಬ್ಬ ಸಚಿನ್ ಅಲ್ಲ, ನೂರ್ ಜನ ಸಚಿನ್ ಅನ್ನೋ ಅವನು.
ಅದರ್ ಫ್ರೆಂಡ್ಸ್ ಅಯ್ಯೋ, ಕೆಲವ್ರು ಗೊತ್ತಾಗಲ್ಲ ಫ್ರೆಂಡ್ಸ್.
ಲೋ, ನೀವೆಲ್ಲ ನೀವೆಲ್ಲ ಫ್ರೆಂಡ್ಸು, ನಿಮಗೆ ಪ್ರಾಣ ಪ್ರಾಣ ಕೊಡ್ತೀವಲ್ಲೋ, ಬಿಟ್ಟೋಯ್ತಿರಲ್ಲ ನಮ್ಮನ್ನೆಲ್ಲ.
ನೀವೆಲ್ಲ ಫ್ರೆಂಡ್ಸ್ ಮನೇಲಿ ಹೇಳಿದ್ರು ನೋಡಿ ನೋಡಿ ಮಾಡಿ ಸ್ನೇಹ ಮಾಡಿ, ಗೊತ್ತಿರೋ ಜೊತೆ ಬೆರೀರಿ ಅಂತ.
ಉಸಿ ನಾನು ಕರ್ದು ನೋಡಲಿ.
ನಾವು ಇವ್ರ ಜೊತೆ ಬೆರ್ತ್ವಿ. ಮನೇಲಿ ಹೇಳಿದ್ರು ನೋಡಿ ಮಾಡಿ ಸ್ನೇಹ ಮಾಡ್ರಪ್ಪ, ನೋಡಿ ಮಾಡಿ ಸ್ನೇಹ ಮಾಡ್ರಪ್ಪ, ಗೊತ್ತಿರೋ ಜೊತೆ ಬೆರೀರಪ್ಪ ಅಂತ.
ಅದು ಅವರು ಊರಲ್ಲೇ ಬಂದ್ಬಿಟ್ಟೈತೆ ಮಗ ರಂಗಮಂದಿರ.
ಏನಿಲ್ಲ ನೀವು
ನೀವೇ ಹಿಂಗೆ ಮಾಡೋದು ಹೆಂಗಿರ್ಲ?
ನೀವೇ ಹಿಂಗ್ ಮಾಡಿದ್ರೆ ಹೆಂಗಿರ್ಲ ನಂಬೋದು?
ನಮ್ಮ ತಟ್ಟಲ್ಲಿರೋ ಅನ್ನ ಹಂಚ್ಕೊ ತಿಂದ್ವಿ.
ನಿನ್ನ ತಪ್ಪಾಯ್ತು, ನಮ್ ತಪ್ಪು ನಾವು ಒಟ್ಟಿಗೆ ಹಾಕೊಳ್ಳಿ.
ಇನ್ನ ಇನ್ನೊಂದ್ಸತಿ ನಮ್ ಬಿಟ್ಟೈತ್ಯಾ?
ನಿಮ್ ತಪ್ಪ ಪಟ್ಕಾಕ್ಲಕ್ಕಾಗಲ್ಲ ಮತ್ತ
ಹ್ಞೂ, ಒಟ್ಟಿಗೆ ಹಾಕೊಳ್ಳಿ ಇವಾಗ.
ಹೊಟ್ಟೆ ಅವ ನಮ್ಮ ಹೊಟ್ಟೆ ಅಷ್ಟು ದೊಡ್ಡದಿಲ್ಲ ಅಷ್ಟು ಮಗ.
ದೊಡ್ಡದು ದೊಡ್ಡದು ಅಷ್ಟು ದೊಡ್ಡದಿಲ್ಲ ಮಗ ನಮ್ಮ ತಪ್ಪ ನಮ್ ನಿಮ್ ನಿಮ್ ತಪ್ಪ ನಮ್ಮ ಹೊಟ್ಟೆ ಒಳಗಾಗಷ್ಟು ದೊಡ್ಡ ತಪ್ಪ.
ಏ, ನಮ್ದು ಫುಲ್ ಚಿಕ್ಕದು. ಅಯ್ಯ, ಆ ಕಡೆ ಆ ಕಡೆ ಏನಾಗಲ್ಲ.
ಏನು ತಿಂದ ಹೇಳು ತಿಂಡಿ?
ತಿಂಡೆ ಒಂದ್ ಇಪ್ಪತ್ತು ಇಡ್ಲಿ, ನಲವತ್ತು ದೋಸೆ, ಅರವತ್ತು ಪ್ಲೇಟ್ ಇದ್ದು, ಅರವತ್ತು ಎಂಬತ್ತು ತೊಂಬತ್ತು.
ಅವರೆಕಾಳು ಉಪ್ಪಿಟ್ಟು, ಮಸಾಲೆ ಉಪ್ಪಿಟ್ಟು.
ಗೈಸ್, ಒಂದು ರೀಲ್ ಶೂಟ್ ಮಾಡ್ತಿದ್ವಿ, ಅದಕ್ಕೆ ಈ ಥರ ಸೀನ್ ಇತ್ತು. ಹೋಗಿ ಅಂದರೆ ಅಲ್ಲಿ ತನಕ ಚನ್ನರಾಯಪಟ್ಟಣ ತನಕ ಹೋಗ್ಬಿಟ್ಟಿದ್ರು. ಈಗ ವಾಪಸ್ ಬರ್ತಾರೆ ಚಂದ್ರಾಯಪಟ್ಟಣ.
ಚಂದ್ರಪಟ್ಟ
ಚಂದ್ರಾಯಪಟ್ಟಣ,
ಚನ್ನರಾಯಪಟ್ಟಣ.
ಸೂರ್ಯಪಟ್ಟಣ ಇಲ್ಲ ಮಗ.
ಸೂರ್ಯಾಯಪಟ್ಟಣ.
ಇವರೇ ನೋಡಿ ಖತರ್ನಾಕ್ ಜೋಡಿ.
ಇವನೇ ಗಾತುಕ.
ಏನೋ ಹೇಳ್ತೀಯ.
ಗೈಸ್, ನಾನು ಇವಾಗ ಹೇರ್ ಕಟ್ ಮಾಡಿಸ್ಕೊಂಡೆ ನೋಡಿ, ಸುಮಾರಾಗಿದೆಯಾ? ತುಂಬ ಚೆನ್ನಾಗಿದೆ.
ನನ್ಗೆ ತೋರಿಸ್ಲಿಲ್ವಲ್ಲಮ್ಮ,
ನಿಂಗೆ ಗೊತ್ತೇ ಆಗಿಲ್ವಾ?
ಜನ್
ಅಷ್ಟೊಂದೇನು ಕಟ್ ಮಾಡಿಲ್ಲ.
ಓ, ಒಳ್ಳೆ ಆಕ್ಟಿಂಗ್ ಮಾಡ್ತಾ.
ಇವತ್ತು ನಾನು ಹೇಳಿದ್ಕೆ ಏಸು ನೀವು ಹೇಳ್ಬೇಕಲ್ಲ ಅಂತ ಏನಾರು ಹೇಳ್ತೀರಿ.
ಓಹೋ ಓಹೋ,
ಹಿಂದೆ ಹಿಂದೆ ಕಟ್ ಮಾಡ್ತೀನಿ ನೋಡಿ, ಚೆನ್ನಾಗಿದೆ.
ನನ್ಗೆ ತೋರ್ಸಿಲ್ಲ.
ಚೆನ್ನಾಯ್ತು.
ಗೊತ್ತೇ ಆಯ್ತಲ್ಲ.
ನಾನು ನಾನು ಹೆಂಗೆ ಮಾಡಿಸು ಚೆನ್ನಾಗಿ ಕಾಣಿಸ್ತೀನಿ. ಸೊ ಇವಾಗ ಪ್ಲ್ಯಾನ್ ಬಂದ್ಬಿಟ್ಟು ಗೈಸ್, ನನ್ನೆ ಪಾಪ ಅಡುಗೆ ಮಾಡಿ ನನ್ನ ಗಗನಿಗೆ ಸಾಕಾಗ್ಬಿಟ್ಟಿದೆ.
ಅಮ್ಮ ಕೂತ್ಕೋಬೋದಾ ಅಡ್ಜಸ್ಟ್ ಮಾಡ್ಕೊಂಡು ಆರು ಜನ?
ಅದಕ್ಕೆ ತಿಂಡಿನೂ ಹೊರಗಡೆ ಮಾಡಿದ್ದೀವಿ, ಊಟನೂ ಹೊರಗಡೆ ಮಾಡೋಣ ಅಂತ ಉದಯ್ ಪಾರ್ಟಿ ಕೊಡಿಸ್ತೇನೆ.
ಉದಯ್ ಅವ್ರು ಹೊಸ ಗಾಡಿ ತಗೊಂಡಿದ್ದಾರೆ, ಅರೆ ತಂದಿಲ್ಲ.
ಉದಯ್ ಅವರು ಹೊಸ ಬೈಕ್ ತಗೊಂಡಿದ್ದಾರೆ, ತಂದಿಲ್ಲ, ಯಾರಿಗೂ ತೋರಿಸಿಲ್ಲ, ಸೀಕ್ರೆಟ್.
ತೋರ್ಸಿಲ್ಲ ಯಾರು, ನಿಮ್ಗೆ ಯಾರಿಗೂ ತೋರ್ಸಿಲ್ಲ.
ಅದಕ್ಕೆ ಇವಾಗ ಬೈಕ್ ಪಾರ್ಟಿ ಕೊಡಿಸ್ತಾನೆ. Let's go. And Mohite ಬಂದಾಳೆ.
ಸುಮ್ಮನೆ ತಿಂತಾರಿ ತಿಂತಾರಿ ಅಂತ
ವೆಜ್
ತಿಂತಾರೆ ತಿಂತಾರೆ ತಿಂದು ತಿನ್ನೋದೇ ಮಾಡಿ
ಲಾಗ್ ಮಾಡಿದ್ರೆ ಬರೀ ತಿನ್ನೋದೇ ಲಾಗ್ ಮಾಡ್ದಲ್ಲ.
ಅಡುಗೆ ಮಾಡ್ತಾರೆ, ತಿಂತಾರೆ.
ಹೊರಗಡೆ ಹೋಯ್ತಾರೆ, ತಿಂತಾರೆ,
Let's go.
what you can expect when Shivakumar is
ತಿನ್ಬೇಕು.
Shivakumar ಬರೋ ಲಾಗ್ ಮಾಡ್ಕೊಳವ.
here.
ಎಲ್ಲರಿಗೂ ಹೊಟ್ಟೆ ತುಂಬಾ ತಿನ್ನಿ.
ಎಲ್ಲರಿಗೂ ಹೊಟ್ಟೆ.
ಆ
ಈಗ ಏನು ಅಂದರೆ ಗೈಸ್, ನಾವು ಊಟಗಳು ಮಾಡೋದಕ್ಕೆ ನಾವು ಹೋಟ್ಲ್ಗಳಿಗೆ ಹೋಗ್ತಾ ಇದೀವಿ.
ಮದುವೆ ಆದ ಹೆಂಡತಿ ಹೆಸರು ಮಗಳಿಂದಲೂ.
ಊಟಗಳು, ಬಾಟುಗಳು, ತಪ್ಪಲಿಗಳು, ಲೋಟಗಳು, ಸ್ಪೂನುಗಳು,
ಚೊಂಬುಗಳು,
ಆರು ಜನಗಳು.
ಹುಡುಗಿರುಗಳು, ಕಾರುಗಳು, ಐದು ಜನ ಕೂರುವ ಸೀಟುಗಳಲ್ಲಿ ಆರು ಜನಗಳು.
ಕಾರುಗಳು, ಕಾರುಗಳಲ್ಲಿ ಆರು ಜನಗಳು ಆರು ಜನಗಳು. ಸೊ ನಾನು ಎಪ್ಪರ ಗಾಡಿ ಇರೋದು, ನನ್ನ ಕಾಲು ಇಷ್ಟು ಇರೋದ್ರಿಂದ ಹಿಂದೆ ಹಿನ್ ಹಿಂದೆ ನನ್ನ ಮಂಡಿ ಹಿಡಿಯೋದಿಲ್ಲ ಅಂತ ನಾವು ಮುಂದೆ ಕೂತಿದ್ದೀನಿ.
ಹೋಗಬಾರದ ಹೋಗಬಾರದ ಪ್ಲೇಸ್ಗಳಿಗೆ ಹೋಗುವುದುಗಳು, ಇವರು ಹೆಬ್ಬರು ಘಾಟಿಗಳು.
ಶಿವಕುಮಾರ್ ಅವ್ರ ಸೀಟ್ನ ತ್ಯಾಗ ಮಾಡಿದ್ದಾರೆ. ಸೊ ನಾವು ಹಿಂದೆನ
ಏ ಸೀಟ್ ನಂದೆ, ಕುತ್ಕೊಳ್ಳೋ ಜಾಗ ಬಿಡೋದು.
ಯಾಗ ದಾರಿ ಏರ್ಪಡ್ತೀನಿ ಗುದ್ಗುದಂಗಂತಾನ.
ತ್ಯಾಗಮಯಿ ತಾಯಿ ಅಲ್ಲ ಮಗೇನು ನಾಯಿ. ಮಾ ಏನು ಬೇಕು ತಿನ್ಕೊಬಿಡು ಉದಯ್ ದುಡ್ಡು.
ಓಕೆ ಓಕೆ. ಇಲ್ಲ, ಸಮೋಸ ಜೋಕ್ ಕೇಳಿದ ನಿಂಗೆ? ಸಮೋಸ ಜೋಕ್ ಕೇಳಿದ್ವಿ ನಿಂಗೆ.
ಸರಿ ಸರಿ.
ಇಲ್ಲ, ಇದು ಬಿಲ್ಲದ್ ಮಾಡೋಣ, ಬಿಲ್ದು ಬಿಲ್ದು ಮಾ.
ಹ್ಞೂ, ಈಗ ಮಾಡೋಣ, ಕರೆಕ್ಟ್ ಆಗಿದ್ದೀವಿ.
ಅಲ್ಲ ಸಮಸ್ಯೆ ಕೇಳಿಸ್ಕೊಳ್ಳ. ಜೋಕ್ ಹೆಂಗಿತ್ತು ಮಗ?
Okay okay
ಅದೇ dress change ನಾನೇ
okay ಓಕೆ ಏಯ್ ಜೋಕ್ ಚೆನ್ನಾಗಿತ್ತು.
ಓಕೆ ಓಕೆ ನಲ್ವತ್ತು ವರ್ಷದಿಂದ ಮಾಡ್ತಾ ಇದೀವಿ ಅಂದ್ರೆ ಇವತ್ತು ಮಾಡಿರೋದು ಕೊಡಿ ಅಂತೆ.
ನಾನೇ
ಹ್ಞೂ, ಜೋಕ್ is good.
ಅಲ್ಲ, ಓಕೆ ಓಕೆ ಅಷ್ಟೇ.
ಸಪ್ಪ ಎಲ್ಲ ಅಪ್ಲಾಸ್ ಮಾಡೋದು ಕಲೀರಿ ಗೈಸ್.
ಪಾಸ್ತಾ ಬೋಲೋಗ್ನೇಸ್.
ಈ ಶೌರ್ಯ ಮತ್ತು ಈ ಮೋಹಿತ ಇವ್ರಿಗೋಸ್ಕರ ನಾವು ವೆಜ್ ನಾನ್ ವೆಜ್ ಎರಡೂ ಸಿಗೋ ಹೋಟ್ಲಿಗೆ ಬಂದಿದ್ದೀವಿ. ನೀನು ಹೇಳ್ಬೇಕು ಮಗ.
ನಾನು ಅವತ್ತೇ ಹೇಳದೆ ಬಿಟ್ಬಿಡವ ಅಂತ, ಹೆಂಗೋ ಹೋಯ್ತಿದ್ದೆ ಇದ್ದು.
ಹ್ಞೂ, ಜನ ಜನ ಉಗಿತಾರೆ ಮಗ ಇವನಿಗೆ.
ಚುಚ್ಚು ಮಗ, ಬಿಲ್ಲರ್ ಕಮ್ಮಿ ಚುಚ್ಚು.
ಇದು ಕಮೆಂಟ್ ಹಾಕ್ತಾರೆ,
ಸಾಯಿಸಕ್ಕೆ ಕಾಯ್ತಾರ ಕಣೆ ಇವ್ರು. ನಾನು ಇರಲ್ಲಪ್ಪ.
ಏನೋ ಅವ್ರು ಹೇಳ್ತಾರೆ, ನಾನು ತಿಂತೀನಿ. ಬೇಗ ಆರ್ಡರ್ ಮಾಡಿ, ಬೇಗ, ಹೊಟ್ಟೆ ಹಸಿತೈತೆ.
ಹೊಟ್ಟೆ ಹಸಿತೈತೆ ಬೇಗ ಆರ್ಡರ್ ಮಾಡಿ.
ಪೆಡಿಗ್ರಿ ಆರ್ಡರ್ ಮಾಡಿ ಅವಳಿಗೆ.
ಹಾಂ, ಪೆಡಿಗ್ರಿ.
ರೋಟಿ
ಏನೋ ಆರ್ಡರ್ ಮಾಡಿ ತಿಂತಾಳಂತ ಅವಳು.
ರೋಟಿ ಹೇಳ್ತೀಯಾ?
ಹ್ಮ್ ರೋಟಿ ಬೇಡವಾ?
Successfully order placed after ten minutes. ಹಾಂ, ಇವನಿಗೆ ಹಾಂ
ಇವನು ಕಾರಲ್ಲೇ ಮೊಬೈಲಲ್ಲೆಲ್ಲ ರೆಸ್ಟೋರೆಂಟ್ ಎಲ್ಲ ತೆಗೆದು ಮೆನ್ಯೂ ಎಲ್ಲ ನೋಡ್ತಿದ್ದ,
ನಾನು ನೋಡ್ಕೊಂಬಂದೆ.
ಹೌದಾ, ಇಲ್ಲಿ ಬಂದಮೇಲೆ ಕಕ್ಕಪ್ಪ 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 ಅಂತವನೆ.
ಏನ್ ಮಾಡ್ಬೇಕು ಅಂತ. ಇಲ್ಲಿ ಬಂದ್ಬಿಟ್ಟು ಈಗ ಬ ಬ ಬ ಬ
ಲವ್ ಸ್ವಲ್ಪ ಲವ್ ಸ್ವಲ್ಪ ಮೆತ್ತಗೆ ಮಾತಾಡೋ,
ಅಷ್ಟಾದ್ರೂ ಅಷ್ಟಾದ್ರೂ ನಾನು ಮಾಡಿದ್ದೀನಿ, ಇವ್ರು ಏನು ಮಾಡಿದ್ರು?
ಏನ್ ಮಾಡಿದ್ದೀರ
ಸ್ವಲ್ಪ ಎಟಿಕೆಟ್ ಥರ ಬಿಹೇವ್ ಮಾಡು. ಇದೆಲ್ಲ ಈಗ ಸೈಲೆಂಟಾಗಿ ಕೂತವ್ರೆ, ಮಾತಾಡ್ತಾನೆ ಇಲ್ಲ ಮಗ.
ನೋಡಿ ಮಾತಾಡ್ ನೋಡಿ ಹೆಂಗ್ ಕೂತವನೆ ದೇವ್ರ ತರ. ಹ ದೇವರಲ್ಲ ಕಣ, ಅವ್ನು ಅವನೇ ನೋಡ್ಕೊ ಕೂತವನೆ.
ದೇವರಲ್ಲ ಮಗ ಅವನು. ಇವರಿಬ್ರಿಗೆ ವೆಜ್ಜಲ್ಲಿ ಏನು ಆರ್ಡರ್ ಮಾಡೋದು ಅಂತ ಡಿಸ್ಕಸ್ ಮಾಡ್ತವ್ರೆ. ವೆಜ್ಜಲ್ಲಿ ಏನು ಆರ್ಡರ್ ಮಾಡಿದ್ದೀರಾ? ಹಾಂ, ಪನ್ ಪನ್ನೀರ್ ಬಿಟ್ರೆ ಏನು ಕಂಡಿಲ್ಲ ಬಿಡಿ.
ಫ್ರೆಂಚ್ ಫ್ರೈ, ಪಾಸ್ತಾ.
ಇವನೇನ್ ಮಾಡ್ದ ಕೇಳು, ವೆಜ್ಗೆ
ಪಾಸ್ತಾ.
ಪಾಸ್ತಾ.
ಪಾಸ್ತಾ ಎಲ್ಲ ತಿಂತೆ ನೀನು?
ಹ್ಞೂ, ಇನ್ನೇನು ಅದೇ ಗತಿ.
ಕೈ ಹಾಕ್ಬಿಡಿ, ನಿಮ್ಗೆ ಐತೆ ಮತ್ತೆ ಕತ್ತಿಸ್ಬಿಡಿ.
ಓಹ್ ಕಾಯ್ತಿಲ್ಲ ಅಕ್ಕ.
ಮಲ್
ಕೈ ಕಟ್ ಮಾಡ್ಬಿಡಿ ಆಯ್ತಾ? ಕೈ ಕಟ್ ಮಾಡ್ಬಿಟ್ಟೆ ವಿಟ್ಟಲ ವಿಟ್ಟಲ ಪಾಂಡ್ರ.
ವಿಠಲ ವಿಠಲ ಪಾಂಡುರಂಗ.
ಏನ್ ಜೋಕ್ ಮಾಡ್ತೀನಿ ಮಗ ನೀನು? ಲೋ ನಿನ್ನೆ
ಈಗ ತಾನೇ ಹೇಳ್ದಲ್ಲ, ಸ್ವಲ್ಪ ಬಿಹೇವ್ ಮಾಡ್ರೋ ಪ್ಲೀಸ್.
ನನಗೆ ಕ್ಯಾಮ್ರಾ ಇಳಿಸ್ ಇಳಿಸ್ ಇಳಿಸ್.
ಯಾವ ತಟ್ಟೆಲಿ ಏನೂ ಇಲ್ಲ, ಬೇಜಾರಾಗುತ್ತೀರಮ್ಮ.
ಎಲ್ಲ ತಿನ್ಕೊಬಿಡೋಣ, ಇನ್ನೇನಿರುತ್ತೆ. ಹಾಂ, ಹಾಕಿ ಎಲ್ಲ ಎಲ್ಲ ಹಾಕಿ.
ಹಿಂಗ ಮಗ ಈಗ
ಎಲ್ಲ ತಿಂತೀನಿ.
ಹೆಂಗಾಯ್ತು ಪನ್ನೀರು? ಪೋಣಿಸ್ತಾವ ನನಗೆ ಉದಯ್.
ತಿಂತೀಯಾ?
ಬೇಡ ತಿನ್.
ನನ್ನ ಡೈಲಾಗ್ ಅದು, ನನ್ನ ಡೈಲಾಗ್ ತಾನೆ ಅದು.
ನಿನ್ನ ಡೈಲಾಗ್ ಮಾಡಿ. ಅದೇ ಹೆಂಗೆ ನಿನ್ನ ಡೈಲಾಗು?
ಈಗ ಎಲ್ಲ ವಿಡಿಯೋದಲ್ಲಿ ನಾನೇ ಹೇಳಿದ್ದೀನಿ, ಮೂರು ಸತಿ ಹೇಳಿದ್ದೇನೆ
ಯಾವಾಗಲೂ ಒಂದ್ಸತಿ ಹೇಳಿದ್ದ
ಎಸ್ ಎಸ್ ಎಸ್.
ಮಟನ್ ಸೆಕ್ಕಾವ,
ಏನ್ರ ಇದು?
ಮಟನ್ ಸೆಟ್ ಅವ.
ಇದು ಮಟನ್ ಆರ್ಡ್ರ್ ಮಾಡಿದಿರಾ?
ಏ ಅವನು ತಿನ್ನಲ್ಲ, ಅವನು ಅವನ ಹತ್ರ ಇಡ್ತಾರ ಪಾಪ, ಅವ್ನು ತಿನ್ನಲ್ಲ ಪಾಪ.
ಪಾಪ ಇವನ್ ಮುಂದೆ ಇಡ್ತೀರಲ್ಲ ನೀವು. ಎತ್ಕೊಳ್ಳಿ ಎತ್ಕೊಳ್ಳಿ ಆ ಕಡೆ ಶಿವಕುಮಾರ್. ಗೈಸ್, ಒಳ್ಳೆ ಊಟ ಆಯಿತು, ಸಕ್ಕತ್ತಾಯಿತು ಊಟ. ಲಾಸ್ಟಲ್ಲಿ ಸ್ವಲ್ಪ ಡಿಸಪೋರ್ಟ್ ಆಯಿತು. ಕಿಚನ್ ಕ್ಲೋಸ್ ಆಗಿರೋದು ಹೇಳೇ ಇಲ್ಲ ನಮಗೆ ಕಳ್ಳನ ಮಕ್ಕಳು.
ಏನು ರೈಸ್ ಐಟಮ್ಸ್ ಏನೂ ಇಲ್ಲ, ಏನು ಕೊಡಲ್ಲ ಅಂದ್ರು.
ಏನು ಹಾಂ ಕ್ಲೋಸ್ ಆಗೋಯ್ತು ಸರ್ ಅಂತ ಬಂದು ಹೇಳ್ಬೇಕು ತಾನೆ, ಕ್ಲೋಸ್ ಆಗ್ತಾಯಿದೆ ಆರ್ಡರ್ ಮಾಡಿ ಅಂತ. ಏನೂ ಇಲ್ಲ, ಕಿ ಬಿರಿಯಾನಿ ಇಲ್ಲ, ಏನೂ ಇಲ್ಲ ಅಂದರು. ಅಂದರು ಒಂದೇ ಒಂದು ರೈಸ್ ತೊಗೊಂಡ್ವಿ, ಹೊಟ್ಟೆ ತುಂಬಿತು ನಮ್ಗೆ. ಸ್ಟಾರ್ಟರ್ಸ್ ಎಲ್ಲ
That was jeera rice, but ಅವ್ರು ಹೇಳಿದ್ದು ಚಿಕನ್ ಆಂಧ್ರ ಪುಲಾವ್ ಅಂತ.
ಹ್ಞೂ ಪುಲಾವ್. ಸೊ ಈಗ ಮೂಮೆಂಟ್ ಆಫ್ ಟ್ರೂತ್, ಏನಾಗಿ ಎಷ್ಟಾಗಿದೆ ಬಿಲ್ಲು ಅಂತ. ತಿಂದ್ರಲ್ಲ ಸರಿಯಾಗಿ ಕಟ್ಟೀಗ.
ಎಷ್ಟು?
ಮೂರು ಸಾವಿರದ ತೊಂಬತ್ತೆರಡು ರೂಪಾಯಿ ವಿತ್ ಜಿ ಎಸ್ ಟಿ.
Mutton
ನಮ್ಮ ನಮ್ಮ ಉದಯ್ ಗಟ್ಟಿಯಾಗಿದ್ದಾನೆ, ಕಟ್ತಾನೆ.
paneer tikka with pasta.
ಓ ಊಟ ಆಯಿತು, ಈಗ ಐಸ್ ಕ್ರೀಮ್.
ಏ ಕ್ಯಾಮ್ರಾ ಗಿಡಿಯಮ್ಮ, ಸ್ಪ್ಲಿಟ್ ಹಾಕ್ಬೇಡಿ ಅಂತವ್ರೆ, ತಿಂತವ್ರೆ ಸ್ಪ್ಲಿಟ್ ಹಾಕ್ಬೇಡಿ.
ಹ್ಞೂ
ಯಾರದು?
ಏನ್ ಆಕ್ಟಿಂಗ್ ಮಾಡ್ತಾನೆ ಮಗ, Full actor.
ಯಾರದು?
ನೀನೇ ತಿನ್ನು ಮಗ, ಸ್ಪ್ಲಿಟ್ ಆಡಾಡಿ ಹಾಕಾಯ್ತು ಕಣ.
ಮೂರ್ ಸಾವಿರ ರೂಪಾಯಿ ಊಟ ಕೊಡ್ಸಿದೀನಿ, ಮೂವತ್ತು ರೂಪಾಯಿ ಸ್ಪ್ಲಿಟ್ ಹಾಕ್ತೀನಿ ಅಂತ.
ಮೂವತ್ತು ರೂಪಾಯಿ ಎಲ್ಲ ಮಚ್ಚ ಆಯ್ತು.
What you mean ಮೂವತ್ತು ರೂಪಾಯಿ?
ಒಬ್ಬೊಬ್ರು ಮೂವತ್ತು ರೂಪಾಯಿ ಹೋಗ್ತಾರೆ.
ಒಬ್ಬೊಬ್ರಿಗೂ ಮೂವತ್ತು ರೂಪಾಯಿ ಜಾಸ್ತಿ ಬರುತ್ತೆ, ಅರವತ್ತು ರೂಪಾಯಿ ಬರುತ್ತೆ ಒಬ್ಬೊಬ್ರಿಗೆ.
ಒಂದೊಂದು ಐಸ್ ಕ್ರೀಮ್ ಎಂಬತ್ತು ರೂಪಾಯಿ.
ಎಂಬತ್ತೈದು ರೂಪಾಯಿ.
ಅದು twelve percent eighteen percent G S T ice ಕ್ರೀಮ್ಗೆ.
ನಾನು ಯಾವ್ದಾದ್ರು ಟೇಸ್ಟ್ ಒಂದ್ ಎರಡು ಮೂರು ಇಸ್ಕೊಂಡು ಹಾ, ನೋಡ್ಕೊ ಬನ್ನಿ. ಸೀತಾಫಲ ಟೇಸ್ಟ್ ನೋಡು.
ಕೊಡ್ತಾರ ಹಂಗೆ?
ಹ್ಞೂ ಕೊಡ್ತಾರೆ, ನೋಡಕಂಡು ನೋಡ್ತಾರೆ, ಆಮೇಲೆ ಒದಿತಾರೆ. ಈಗ ನಾವು ತಿಂದಿರೋದು ಅರಗ್ಸೋಕ್ಕೆ ಮತ್ತು ಜ ಅಕೌಂಟಲ್ಲಿ ಸ್ವಲ್ಪ ದುಡ್ಡನ್ನ ಕರಗ್ಸೋಕ್ಕೆ ಎಲ್ಲಿ ಬಂದಿದ್ದೀವಿ?
ಡಿಕೆತ್ಲೋ.
ಡಿಕತ್ಲಾನ್ ಬಂದಿದ್ದೀವಿ. ನಮ್ಮ ಬೇಡಿಕೆ ಎಲ್ಲ ಉದಯಗೇನೋ ಬೇಕಂತೆ, ಮಳೆ ಓಡಾಡೋಕೆ ಆಯ್ತದಂತೆ ಬೈಕಲ್ಲಿ, ಹೊಸ ಬೈಕ್ ತೊಗೊಳಲ್ಲ, ಅದಕ್ಕೆ ರೈನ್ ಜಾಕೆಟ್ ಬೇಕಂತೆ.
ಹ್ಮ್
ಸೊ ಸುಮ್ಮನೆ ನೋಡೋಣ ಏನು ಕೆಲಸ ಎಲ್ಲ, ಸಿಟಿ ರೌಂಡ್ ಹಾಕೋಣ ಅಂತ ಬಂದಿದ್ದೀವಿ.
ನನಗೆ ಹಂಗೆ ಸಚಿನು ಏನೇನೋ ಕೊಡಿಸ್ತಾರೆ.
ಏನು ಕೊಡ್ಸಲ್ಲ? ಓ ಗೈಸ್, ಏನು ಬೇಕು?
ಸಚಿನ್ ಕೊಡ್ಸಿಲ್ಲ ಅಂದ್ರೆ ಕರ್ಕೊಂಡ್ ಬಂದಿರೋ ಉದಯ್ ಕೊಡಿಸ್ತಾರೆ.
ಇದ ಹೇಳಿದ್ ನೀನು ಎಷ್ಟು? ಮೂರುವರೆ ಸಾವಿರ. ತಗೋ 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 ಹೊಸ ಕಣ ಇದು ತಗೋ ಮಗ. ಇಲ್ಲ ಇದು ತಗೊಳ್ಳೋ, ಸಾಧು ಕೋಕಿಲ ಥರ ಕಾಣ್ತೀಯ.
ಬನ್ನಿ ಚೈನ್.
ಮೂಮೆಂಟ್ ಆಫ್ ಟ್ರೂತ್. ಅಯ್ಯಯ್ಯೋ, ಸಾಲುತ್ತ ನಂಗಿದು.
ಮಗ ಸಾಲಲ್ಲ ಮಗನಿಗೆ.
ಹ್ಞೂ ಚಾಂಗು ಬಣ ಚಾಂಗು ಬಣ.
ಒಂದು ಅರವತ್ತು ಇಂಚ್ ಬೇಕು.
ನಂದ್ರದ್ದು ಡಬಲ್. ನಾನು ಟ್ವೆಂಟಿ ಫೈವ್ ಸೆಂಟಿಮೀಟರ್,
ಹ್ಞೂ, ಇವಳಿಗೆ ಆರು ಇಂಚ್ ಬೇಕು, ನನಗೆ ಹನ್ನೆರಡು ಇಂಚ್ ಬೇಕು.
ಐವತ್ತು ಸೆಂಟಿಮೀಟರ್.
ಎಷ್ಟು ಸೆಂಟಿಮೀಟರ್ ಮಗ?
ಹನ್ನೆರಡು ಮೂವತ್ತು ಸೆಂಟಿಮೀಟರ್ ಬೇಕು ಮಗ. ಹೀಗೆ ಬ್ರೀತಬಲ್ ಹಾಕ್ಬೇಕು. ನಂಗೆ ಶೂಸ್ ಹನ್ನೆರಡು ಇಂಚ್ ಬೇಕು ಗುರು.
Thirty one point five.
ಶೂಸೇ ಸಿಗಲ್ಲ ಗುರು ನನಗೆ. ಈ ಪಾದ
ದಪ್ಪ ಪಾದ.
ಉದ್ದ ಪಾದ, ಶಿವಕುಮಾರ್ದು ದಪ್ಪ ಪಾದ.
Let's go let's go let's go.
ಬನ್ನಿ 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 ಬನ್ನಿ, ಇನ್ನೂ ಏನೇನೋ ಗಾಡಿಗಳು ತಗೋಬೇಕು.
ಮೈಸೂರಿನಿಂದ ವಾರ್ತಾ ಪ್ರಸಾರ, ಹವಾಮಾನ ವರದಿ.
ಅಲ್ಲಿ ಮೈಕಿಗೆ ನೀವು ಮಾತಾಡೋದು ಕೇಳಿಸೋದಿಲ್ಲ, ಸ್ವಲ್ಪ ಜೋರಾಗಿ ಮಾತಾಡಿ.
ಕೇಳಿಸುತ್ತಿಲ್ಲ. ಸಮಯ ಐದು ಗಂಟೆ ಐದು ನಿಮಿಷ. ಇವಾಗ ಮೈಸೂರಿನ ಎಂಥ ಸರ್ಕಲ್ ಮಗ ಇದು?
K R circle,
ಅಲ್ಲ,
Road circle,
ಹಾ
K R circle
tar circle.
ಆ ಅರಮನೆಯ ಸರ್ಕ
ಇದ್ಯಾಕೆ ಯಾರು ಸರ್ಕಲ್?
city bus stand circle, ಏ
ಅರಮನೆಯ ವೃತ್ತದ ಹತ್ರ, ಅರಮನೆಯ ವೃತ್ತದಿಂದ ವಾಯು ಹವಾಮಾನ ವರದಿ.
Sayajirao road.
ಹಾ, Sayajirao road is okay, but this also K R circle.
ಹನಿ ಹನಿಗಳು ಬೀಳುತ್ತಿದೆ. ಆ, ಕಾರಿನಲ್ಲಿ ನಿಮಗೆ ಭಾನುಗೌಡರು ಫೋನ್ ಮಾಡ್ತಾ ಇದ್ದಾರೆ.
ಅವಮಾನ ವರದಿ, ನಿಮ್ಗೆ ಅವಮಾನ ವರದಿ, ಅವಮಾನ ವರದಿ.
ಹವಾಮಾನ ಹವಾಮಾನ ಅದು
ಹವಾ
ಹವಾಮಾನ ವರದಿ,
ಹವಾಮಾನ ವರದಿ.
ಹವಾಮಾನ ವರದಿನ ಹವಾಮಾನ ವರದಿಗೆ ಅವಮಾನ ಮಾಡ್ತಾನೆ ಹೇಳ್ಬನು.
ಹವಾಮಾನ ವರದಿ. ನನ್ನ ಮಕ್ಕಳು ಬಿಡ್ತಾ ಇಲ್ಲ ಬಿಡಿ ಗೈಸ್.
ಇಲ್ಲಾಂದ್ರೆ ಬಂದ್ಕೊಂಡು ವಾಹನ ತಗೊಳ್ಳಿ.
ಇವಾಗ ಉದಯ್ಗೆ ಹೊಸ ಗಾಡಿಗೆ ಹೆಲ್ಮೆಟ್ ಹೆಲ್ಮೆಟ್ ತಗೊಳ್ಳೋ ಸಂದರ್ಭ. ಹೆಲ್ಮೆಟ್ ತೊಗೊಂಡಿದ್ಯಾ? ಹೊಸ helmet, Axor gears, heads and gears ತೊಗೊಳಕ್ಕೆ ಹೆಡ್ಸ್ ಆ್ಯಂಡ್ ಗೇರ್ಸ್ ಬಂದಿದ್ದೀವಿ ಗೈಸ್. ಇಲ್ಲಿ ಏನು ಬೇಕು ಬೈಕಿಗೆಲ್ಲ ಸಿಗುತ್ತೆ ಮಗ.
ಎಷ್ಟು ಹೆಲ್ಮೆಟ್ ತಗೋತಾನೆ?
ನಂಗೆ ನಂಗೂ ನಿಂಗೂ ಸಂಬಂಧ ಇಲ್ಲ ಬಾ ಮಗನ ಹೋಗಲ್ಲ.
ಆಗ್ಲೇ ಒಂದೂವರೆ ಸಾವಿರ ಕೊಟ್ಟು ತಗೊಂಡೇನೆ ಅವನು.
ನಮಗೆ ನಾವು ಮೈಸೂರು ಓಡೋಕೆ ಅದೇ ಸಾಕು,
ಮಗ ನಾವಿಬ್ರು ಇನ್ನೂ ರಾಯಲ್ ಎನ್ಫೀಲ್ಡ್ ಕೊಟ್ಟಿರೋದೇ ಇಟ್ಕೊಂಡಿಲ್ವಾ?
ಅದೇ ಇಟ್ಕೊಂಡಿದ್ದೆ, ಅದೇ ಓಡಾಡ್ತಿದ್ವಿ, ಎಲ್ಲೂ ಬಿದ್ದಿಲ್ಲ, ಏಟ್ ಮಾಡ್ಕೊಂಡಿಲ್ಲ.
ಹ್ಞೂ, ಅಯ್ಯೋ ಬೇಡ, ಅವೆಲ್ಲ ಆಗೋದು ಬೇಡ.
ಅದೇ ಹೆಲ್ಮೆಟಲ್ಲಿ ನಾವು ನಮ್ಮ ಪ್ರಾಣ ಉಳಿಸ್ಕೊಂಡು ಏನು ಗಾಯ ಏನು ಇದು ಮಾಡ್ಕೊಳ್ಳಿ ಓಡಾಡ್ತಿದ್ವಿ.
ಬಿಡ್ತು ಬಿಡ್ತು ಬಿಡ್ತು.
ಇವ್ರು ಇವಾಗ ನಾ ನಾಲ್ಕೂವರೆ ಸಾವಿರ ಕೊಟ್ಟು ಹೆಲ್ಮೆಟ್ ತೊಗೊಳಕ್ಕೆ ಬಂದಿದ್ದಾರೆ.
ನಾಲ್ಕೂವರೆ ಸಾವಿರ ಕೊಟ್ಟು ಶೌರ್ಯ ಆಗಲೇ ತಗೊಂಡವನೇ, ಅದರಿಂದ ಕಮ್ಮಿ ಅದೇ ಅದೇ ಥರ ಸೇಮ್ ಹೆಲ್ಮೆಟ್ಟು ಇಲ್ಲಿ ಏಳ್ನೂರು ರೂಪಾಯಿ ಕಮ್ಮಿ ಸಿಗ್ತಿದೆ ಮೈಸೂರಲ್ಲಿ.
ಅದೇ ದಾರಿಲಿ ಉದಯ್ ತಗೋತಾನೆ. ಶೌರಿಗೆ ಫುಲ್ಲು ಬಗ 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 ಉರಿತಾ ಇದೆ, ಅದೇ ವ್ಯಕ್ತಪಡಿಸ್ತಾ ಇಲ್ಲ ಅಷ್ಟೇ.
ಅದನ್ನು ಉದಯ್ ತಗೋತಾ ಇದ್ದಾನೆ, ಉರಿತಿದೆ.
ಗೊತ್ತಾ, ಇವತ್ತು ಬೆಳ್ ಬರ್ಬೇಕಾದ್ರೆ ಸನ್ರೈಸ್ ಹಾ, ಆಕ್ಚುಲಿ ಏನ್ ಗೊತ್ತಾ, ಇಲ್ಲ ಅದರಲ್ಲಿ ಸನ್ ವೈ ಇನ್ನೊಂದು ವೈಸರ್ ಇಲ್ಲ, ಡಬಲ್ ವೈಸರ್ ಇಲ್ಲ, ಅದಕ್ಕೆ ಅದು ಅಂದ್ರಲ್ಲೈತೆ.
ಮಗ ದುಃಖ ಆಗಿಲ್ಲ ನಿನಗೆ? ಅದರಲ್ಲೂ ಇರಲ್ವಾ?
ಲೋ, ಏನೋ ಒಂದು ಹುಡುಗ ಕೊಡ್ಬಿಡ.
ಅವರೇ ಹೇಳಿದ್ದು, ಅವರೇ
ಸಮಾಧಾನ,
ಈ ಖುಷಿ
ತೋರಿಸಿದ್ರು.
ಮನ ಮನಸ್ಸಿಗೆ ಮನಸ್ಸಿಗೆ ನೆಮ್ಮದಿ ಆಯ್ತು.
ಈ ಖುಷಿ
ಹೌದು, ಇಲ್ಲ ಅಂತಂದ್ರೆ ರಾತ್ರಿ ಎಲ್ಲ ಕೊರಗ್ತಿದ್ದೆ.
ಫುಲ್ ಖುಷಿ ಹುಡುಗ.
ಶೌರ್ಯ ಅವರಿಂದ ಒಂದು ಹೊಸ ರೆಸಿಪಿ.
ಏ ಮಾವನ್ಕಾಯಿ ಕಟ್ ಮಾಡೋದೊಂದು ದೊಡ್ಡ ರೆಸಿಪಿ ಅವ್ರಿಗೆ.
ಅಲ್ಲಿ ನೋಡೋ, ಗರ್ಲ್ ಫ್ರೆಂಡ್ ಜೊತೆ ಟೆಕ್ಸ್ಟ್ ಮಾಡ್ತಾನೆ ಈ ಕಳ್ಳ. ಹ್ಞೂ ಲೇ,
ಅವಳು ಹಿಡಿಂಬೇನೆ ಆಗಿರ್ಬೇಕು.
ಇವನ್ನ ಹಿಡಿಬೇಕಲ್ಲ.
ಎಷ್ಟು ಮಗ, ಎಷ್ಟು
ಒಂದು ಹುಳಿ ಹೆಂಗ್ ಹುಳಿ ತೋರಿಸಿದೆ ಅಲ್ಲ, ಹುಳಿ ಎಕ್ಸ್ಪ್ರೆಸ್ ಮಾಡೋದು ಹೆಂಗೆ?
ನೀನ್ ಮಕ್ಕಳ ಸಿಂಡ್ರಿಸ್ಬಿಡೋದಕ್ಕೆ ನೀನು ಸಿಂಡ್ರಿಸ್ಬಿಡ.
ಹುಳಿ ಎಕ್ಸ್ಪ್ರೆಸ್ ಮಾಡೋದು. ಹ್ಮ್. ಪಾಪ ಗಗನ ಪಾದೆ ತೊಳಿ ತೊಳಗೈಸ್. ನಾನು ಅರ್ಧ ಪಾತ್ರೆ ತೊಳ್ಕೊಡ್ತೀನಿ ಅಂತ ಹೇಳಿದ್ದೀನಿ, ಅದಕ್ಕೆ ಅವಳು ಧೈರ್ಯವಾಗಿದ್ದಾಳೆ. ನಿಜ ತೊಳ್ಕೊಡ್ತೀನಿ ಮಾ, don't worry.
ಆಗೋಯ್ತು, ಈಗ ತೊಳ್ಕೊಡ್ತೀನ.
ಇಲ್ಲ, ನಾನು ಆಗಲೇ ಹೇಳ್ದೆ, ನಾನು ಆಗಲೇ ಹೇಳ್ದೆ ಅರ್ಧ ಪಾತ್ರೆ ಬಿಟ್ಟು ಬನ್ನ ತೊಳಿತೀನಿ ಅಂತಂದೆ.
ಹೇಳ್ದಂಗಲ್ಲ.
ಗಗನ ಇನ್ನರ್ ಇವನು ಗೆಳೆಯನ ಗೆಳೆತನ ಮೊದಲೇ ಅಲ್ಲ.
ನಲ್ಲ ಗೆಳತಿ ನಾನು ಗಂಡ ಮಗ, ಗೆಳೆಯ ಅಲ್ದವ್ರು ಗಂಡ. ಈಗ ಉದಯ್ ಚಂದ್ರಪಟ್ಟಣಕ್ಕೆ ಹೋಯ್ತೀನಿ ಅಂತ ಕೂತವನೆ.
ನಿಮ್ದು ಏನೋ
ಶಿವಕುಮಾರು ಏನೋ ಇಲ್ಲಿಂದ ಒಂದು ಐವತ್ತು ಕಿಲೋಮೀಟರ್ ಐತೆ, ಊಟ ಕಡೆಗೆ ಹೋಯ್ತೀನಿ ಅಂತ ಕೂತವನೆ, ನಿಂತವನೆ.
ನಾನು ಯೂಸ್ ಮಾಡ್ತೀನಿ, ನನ್ನ ತಂಗಿ ಯೂಸ್ ಮಾಡ್ತಾಳೆ, ಆದ್ರೂ ಚೆನ್ನಾಗಿದೆ.
ಹೆಲ್ಮೆಟ್ ಚೆನ್ನಾಗಿ ಇಟ್ಕೊಂಡವ್ ಅವ್ನು ತೋರ್ಸ.
ನನ್ಕಿಂತ ಚೆನ್ನಾಗಿತ್ತು ಒಂದು.
ಹಾಕೊಳ್ಳೋದೇ ಇಲ್ಲ ಅವನು.
ಅದು ನಿಜ.
ಹ್ಞೂ ಹೌದು.
ನಾನು ನಿನ್ ಗಾಡಿ ಕೊಟ್ಟಿದ್ದ ಅದು ಆಂಟಿಕ್ ಪೀಸ್ ಆಲ್ರೆಡಿ.
ಓಕೆ ಗೈಸ್, ಈ ಫ್ರ ಏನು ಸಂಡೇ ಬ್ಲಾಗ್ ಸಂಡೇ ಬ್ಲಾಗ್ನಲ್ಲಿ ಎಂಡ್ ಮಾಡ್ತೀವಿ.
ಈ ಪ್ರೇರಿ ಛೋಹಿ ಹೇ.
ನೆಕ್ಸ್ಟ್ ಬ್ಲಾಗ್ ಸಿಗ್ತೀವಿ. ಬಾಯ್ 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 ಬಾಯ್.